ನನ್ನ ಹೆಸರು ಹಸೀನಾ. ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಬೇಕು. ನನ್ನ ಮಗಳು ಅಪರಾಧಿ ಅಲ್ಲ, ನಿರಪರಾಧಿ ನನ್ನ ಮಗಳು. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಕೊಡ್ರಿ. ಅವ್ರ ಜ ಕೊಲೆ ಮರ್ಡ್ರಿಗೆ ನಮಗೇನು ಸಂಬಂಧ ಇಲ್ಲ. ನನ್ನ ಮಗಳು ಇನ್ನೂ ಹದಿನಾರು ಹದಿನೇಳು ವರ್ಷ ವಯಸ್ಸು ನನ್ನ ಮಗಳಿಗೆ, ಇನ್ನೂ ಸಣ್ಣ ವಯಸ್ಸು. ಹುಡುಗಿ ತಪ್ಪೈತಿ ಹುಡುಗಿ ತಪ್ಪೈತಿ ಅಂತಂದು ಹೇಳಕತ್ತಾರ ಅವ್ರ ತಂದೆ ತಾಯಿ, ಅವ್ರ ಅಕ್ಕನಾರು. ನಮ್ಮ ಹುಡುಗಿದೇನು ತಪ್ಪಿಲ್ಲ, ಆ ಕೊಲೆಗೆ ನಮಗೇನು ಸಂಬಂಧ ಇಲ್ಲ. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಕೊಡ್ರಿ, ನಾವು ದುಡ್ಕೊಂಡು ತಿನ್ನಾರು.
ಅಲ್ಲ, ಗವಿಸಿದ್ದಪ್ಪ ಮತ್ತು ಆ ನಿಮ್ಮ ಹುಡುಗಿ ಏನು ಸಂಬಂಧ?
ಏನೇ ಇಲ್ರಿ, ಕಂಪ್ಯೂಟರ್ ಹೋಗ್ತಿತ್ತು. ಹಂಗೆ ನಮ್ಮ ಹುಡುಗಿಗೆ ಪರಿಚಯ ಆಗಿ ನಮ್ಮ ಹುಡುಗಿ ಜೊತೆಗೆ ಮಾತಾಡಿ ಆ ಹುಡುಗಿಗೆ ಒಂದು ಎಂಟು ಹದಿನೈದು ದಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಆ ಹುಡುಗಿಗೆ ಚಿತ್ರಹಿಂಸೆ ಕೊಟ್ಟು ಗೌರ್ಮೆಂಟ್ ಆಸ್ಪತ್ರೆಯಾಗ ಅಡ್ಮಿಟ್ ಮಾಡಿದ್ದೀವಿ ರೀ ಸರ್. ಆತ ಅವಾಗ ಆ ಟೈಮ್ನಾಗ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನಮ್ಮ ಹುಡುಗಿ ಹೇಳಿ ಹೇಳಿ ಅತ್ಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಂದ್ರೆ ನಮ್ಗೆ ಹೆದರ್ಕಿ ಬೆದರಿಕೆ ಹಾಕಿದ್ರು ಅವರು. ನಾನು ಹಂಗಾಗಿ ಹೆದರ್ಕಿ ಬೆದರಿಕೆ ನಾನು ಸುಮ್ಮನೆ ಮರ್ಯಾದೆ ಹೋಗುತ್ತಾ, ಎದಕ್ಕೆ ನನ್ನಿಂದ ಯಾರಿಲ್ಲ, ನಾನು ದುಡ್ಕೊಂಡು ತಿನ್ನಕ್ಕಿ, ನನ್ನ ಮೂರು ಹೆಣ್ಮಕ್ಳು ಅಂತ ನಾ ಸುಮ್ಮನೆ ಇದ್ನ್ಯಾ. ಈಗ ಈಗಾದ್ರೂ ಇರಲಿ ಬಿಡು, ಅವ್ರಿಗೂ ನಮಗೆ ಎದಕ್ಕೆ ಜಗಳ ಅಂತ ನಾ ಸುಮ್ಮನೆ ಇದ್ನ್ಯಾ. ಆ ಮಂದಿಗೆ ನಮ್ಮ ಮಂದಿಗೆ ಎದಕ್ಕೆ ಜಗಳ, ಇಲ್ಲಿಗೆ ಮುಗಿತೈತೆ ಅಂತ ತಿಳ್ಕೊಂಡ್ರೆ ದಿನ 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 ನನ್ನ ಮಗಳದ ಹೆಸರು ತೆಗಿತಾರೆ. ನನ್ನ ಮಗಳದೇನು ತಪ್ಪಿಲ್ಲ ಇದ್ರಾಗ. ಯಾರು ಶಿಕ್ಷೆ ಕೊಟ್ರೆ ಅವರಿಗೆ, ಯಾರು ತಪ್ಪು ಮಾಡ್ಯಾರ ಶಿಕ್ಷೆ ಕೊಡ್ರಲ್ಲ. ಇವ್ರು ಯತ್ನಾಳು, ಇವರು ರಾಮುಲು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲೇಬೇಕಂತ ಅಂತಾರೆ. ನಮ್ಮ ಹುಡುಗಿದೇನು ತಪ್ಪಿಲ್ಲ, ಅವ್ರ ಮನೆಗೆ ಮಕ್ಕಳಿಲ್ಲೇನ್ರಿ ಈ ಥರ ಮಾತಾಡ್ತಾರಲ್ಲ. ನಮಗೆ ಈಗ ಇದಾಗೈತಲ್ರಿ, ನಮಗೆ ಯಾರು ಕೇಳಕತ್ತಾರ? ಯಾರು ಕೇಳವಲ್ರಿ ನಮಗೆ, ಬರೀ ಅವ್ರಿಗೆ ಕೇಳ್ತಾರ. ಈಗ ನಮ್ದೇನು ತಪ್ಪಿಲ್ಲ, ಯಾರಿಗೆ ಯಾರು ತಪ್ಪು ಮಾಡ್ಯಾರ ಶಿಕ್ಷೆ ಕೊಡ್ರಲ್ಲ.
ಅಲ್ಲಮ್ಮ, ಇವ್ರು ಪರಿಚಯ ಆಗಿದ್ದು ಹೆಂಗ ಗವಿಸಿದ್ದಪ್ಪ?
ಪರಿಚಯ ನಮ್ಮ ಹುಡುಗಿ ಕಂಪ್ಯೂಟರ್ ಹೋಗ್ತಿದ್ಲ್ರಿ ಸರ್, ಅಷ್ಟೇ. ಕಂಪ್ಯೂಟರ್ ಹೋಗೋ ಹೊತ್ನಾಗ ಪರಿಚಯ ಆಗ್ಯಾರ್ರಿ.
ಇನ್ನು
ಒಂದೂವರೆ ವರ್ಷಲಿಂದ ಆ ಹುಡುಗಿ ಕಿರಿ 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 ಮಾಡ್ಯಾನ್ರಿ ಸರ್ ಆ ಹುಡುಗ ಫೋನ್ಯಾಗ.
ಈಗ ಸಾದಿಕಿಗೆ
ಸಾದಿಕ್ ನಮಗೆ ಅವ್ರಿಗೇನು ಪರಿಚಯ ಸಂಬಂಧ ಇಲ್ರಿ ಸರ್, ಅವ್ರಿಗೆ ನಮಗೆ ಏನು ಸಂಬಂಧ ಇಲ್ರಿ ಸರ್,
ಅಲ್ಲ, ಅವ್ನು ಕೊಲೆ ಮಾಡಿದಕ್ಕೆ ನಿಮಗೇನು ಸಂಬಂಧ ಇಲ್ಲ?
ಸಂಬಂಧ ಇಲ್ರಿ ಸರ್, ಅವ್ರಿಗೆ ನಮಗೆ ಏನು ಸಂಬಂಧ ಇಲ್ಲ. ನಮ್ಮ ಹುಡುಗಿದ್ ಹೇಳ್ತಾರೆ ರೀ, ನಾ ಹುಡುಗಿದ್ ಇದೈತಿ ಹಂಗೆ ಹಿಂಗೆ. ನಮ್ಮ ಹುಡುಗಿ ಏನು ಸಂಬಂಧ ಇಲ್ಲ. ನಮ್ಮ ಹುಡುಗಿ ಫೋನ್ ಮಾಡಿಲ್ರಿ ಸರ್ ಅವರಿಗೆ. ಫೋನ್ ಮಾಡ್ಯಾರ ಅಂತ ನಂತರ ಫೋನ್ ಮಾಡಿಲ್ಲ ನಮ್ಮ ಹುಡುಗಿ. ಆ ಕೊಲೆಗೆ ನಮಗೆ ಏನು ಸಂಬಂಧ ಇಲ್ರಿ ಸರ್.
ಅಂದ್ರೆ ನಿಮಗೇನಾಗ್ಬೇಕಮ್ಮ ಈಗ? ನಿಮ್ಗೆ ನ್ಯಾಯ ಅಂದ್ರೆ ಹೆಂಗ?
ನಮಗೆ ನ್ಯಾಯ ಬೇಕ್ರಿ ಸರ್. ಹಾಂ, ನ್ಯಾಯ ಬೇಕು. ನನ್ನ ಮಗಳದೇನು ತಪ್ಪಿಲ್ಲ. ಈಗೆಲ್ಲ ಇಷ್ಟೆಲ್ಲ ಆದ್ರೂ ಎಂಟು ದಿನ ಹತ್ತು ದಿನ ಆತಲ್ರಿ ಸರ್, ನಮಗೆ ಒಬ್ರು ಏನು ಕೇಳಿಲ್ಲ. ಇತ್ತ ಈಗ ಎಲ್ಲ ನನ್ನ ಮರ್ಯಾದೆ ಹೋಗ್ಬಿಟ್ಟೈತಿ. ಏನು ಉಳ್ದೈತ್ರಿ? ವಿಷ ಕುಡಿಬೇಕು, ಸಾಯ್ಬೇಕು ನಾನು ಅಷ್ಟೇ. ಈಗ ನಾನು ಇನ್ನ ನನ್ನ ಮಕ್ಳಿಗೆ ನಾನು ಇನ್ನ ಮದುವೆ ಮಾಡ್ಬೇಕು. ಹಾಂ, ಯಾರು ಜವಾಬ್ದಾರಿ ತೊಗೊಂಡು ಮಾಡ್ತಾರೆ? ಇಷ್ಟೆಲ್ಲ ಮರ್ಯಾದೆ ಹೋದ್ಮೇಲೆ ಏನೈತ್ರಿ ಈಗ? ನಮ್ಮ ಮರ್ಯಾದೆಲ್ಲ ಏನು ಉಳೀತಿ ಈಗ? ಸಾಯೋದು ನಿಂತೈತೆ ನೋಡ್ರಿ ಸರ್, ಅಷ್ಟೇ ನಮ್ದು ಈಗ.